RAYACHURU ಜಿಲ್ಲೆಯ ದೇವದುರ್ಗ ತಾಲೂಕಿನ ಜಾಲಹಳ್ಳಿ ಅಂಗನವಾಡಿ ಕೇಂದ್ರ ಒಂದರಲ್ಲಿ 3 ವರ್ಷ ಸೇವೆ ಸಲ್ಲಿಸಿದ್ದ ಅಂಗನವಾಡಿ ಸಹಾಯಕಿಯನ್ನ ಸಂಬಳ ನೀಡದೆ ದಿಢೀರ್ ಕೆಲಸದಿಂದ ತೆಗೆದುಹಾಕಲಾಗಿದೆ. ನಾಯಕ ಸಮುದಾಯಕ್ಕೆ ಸೇರಿದ ಮಹಿಳೆಯೊಬ್ಬರು ಅಡಿಗೆ ಸಹಾಯಕಿಯಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರನ್ನ ಕಾಯಂಗೊಳಿಸಿ 3 ವರ್ಷದ ಸಂಬಳ ನೀಡುವಂತೆ ಆಗ್ರಹಿಸಿ ಡಿವೈಎಫ್ಐ ಸಂಘಟನೆ ಹಾಗೂ ನಾಯಕ ಸಮಾಜದ ಮುಖಂಡರು ನೊಂದ ಮಹಿಳೆಯ ಕುಟುಂಬಸ್ಥರೊಂದಿಗೆ ಅಂಗನವಾಡಿ ಕೇಂದ್ರದ ಎದುರು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಇನ್ನು ಅಂಗನವಾಡಿ ಕೇಂದ್ರದಲ್ಲಿ ಖಾಲಿ ಇರುವ ಅಡುಗೆ ಸಹಾಯಕಿ ಕೆಲಸಕ್ಕೆ ಸ್ಥಳೀಯ ಮಹಿಳೆ ನರಸಮ್ಮ ಕಳೆದ 3 ವರ್ಷಗಳಿಂದ ಸೇವೆಯನ್ನು ಸಲ್ಲಿಸಿದ್ದಾರೆ. ಹಿಂದಿನ ಸಿಡಿಪಿಒ ಹಾಗೂ ಮೇಲ್ವಿಚಾರಕಿಯವರು ನಿಮ್ಮನ್ನ ಕಾಯಂಗೊಳಿಸುವುದಾಗಿ ಹೇಳಿ ಯಾವುದೇ ಸಂಬಳ ನೀಡದೆ ಕೆಲಸ ಮಾಡಿಸಿಕೊಂಡಿದ್ದಾರೆ ಎಂದು ನೊಂದ ಮಹಿಳೆ ನರಸಮ್ಮ ಆರೋಪಿಸಿದ್ದಾರೆ.
ಜಾಲಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಬರುವ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಬರುವ ವಾರ್ಡ್ ನಂಬರ್ 9ರಲ್ಲಿ ಅಂಗನವಾಡಿ 1ರಲ್ಲಿ ನಮ್ಮ ದಲಿತ ಮಹಿಳೆ, ನಮ್ಮ ಸಮಾಜ ST ಮಹಿಳೆ 30 ತಿಂಗಳಿಂದ ಇಲ್ಲಿ ಅಡುಗೆ ಸಹಾಯಕ ಕೆಲಸ ಮಾಡ್ತಾರೆ. ಅವರು ಇನ್ನೂ ತನಕ ಆದರೂ 30 ತಿಂಗಳಾದರೂ ಪೇಮೆಂಟ್ ಕೊಟ್ಟಿಲ್ಲ. ಆ ಇಲಾಖೆಯಿಂದ ಮೋಸ ಆಗಿದೆ.
ನಮ್ಮ ST ಮಹಿಳೆ ಕಳೆದ 2 ವರ್ಷದಿಂದ ಕೆಲಸವನ್ನು ಮಾಡ್ತಿರ್ತಾರೆ ಅಡುಗೆ ಸಹಾಯಕಾಗಿ. ಇವತ್ತು ಅವರಿಗೆ ಯಾವುದು ಬೇರೆಯವರಿಗೆ ಡಾಕ್ಯುಮೆಂಟ್ಸು ಯಾವುದು ಸರಿಯಾಗಿ ಇರಲಾರ್ದ ಕಾರಣ ಅವ್ರು ಬಂದ್ಬಿಟ್ಟು ಇಲ್ಲಿ ಡ್ಯೂಟಿಯನ್ನು ಏಕಾಏಕಿ ಕೊಟ್ಟಿದ್ದಾರೆ. ಮತ್ತು ಪಂಚಾಯತಿಗೆ ಒಂದು ನೋಟಿಸ್ ಹಚ್ಚಲಾರ್ದ ಅವರಿಗೆ ಚಾರ್ಜನ್ನು ಕೊಟ್ಟಿದ್ದಾರೆ. ಇದೇ ಥರ ST ಮಹಿಳೆಗೆ ತಾಲೂಕಿನಲ್ಲಿ ಇದೇ ಥರ ಆದರೆ ನಾವು ತಾಲೂಕಾದಂಥ ಉಗ್ರವಾದ ಹೋರಾಟವನ್ನು ಮಾಡಬೇಕಾಗ್ತದೆ. ಎಲ್ಲ ನಮ್ಮ ST ಜನಾಂಗ ಮತ್ತು ಒಕ್ಕೂಟ ಎಲ್ಲರೂ ಸೇರಿ ಹೇಳ್ತಾ
ಅಧಿಕಾರಿಗಳಿಗೆ ಏನು ಹೇಳ್ತಾರೆ ನೀವೆಲ್ಲ?
ಅಧಿಕಾರಿಗಳಿಗೆ ಸರಿಯಾದ ಈ ಡಾಕ್ಯುಮೆಂಟ್ಸು ಏನು ಅವ್ರು ಏನು ಚಾರ್ಜ್ ಕೊಟ್ಟಿರ್ತಕ್ಕಂಥ ಮಹಿಳೆ ಡಾಕ್ಯುಮೆಂಟ್ಸನ್ನು ಸರಿಯಾದ ರೀತಿಯಲ್ಲಿ ಪರಿಶೀಲನೆ ಮಾಡಿ ಮತ್ತು ಇವರಿಗೆ 2 ವರ್ಷದಿಂದ ಕಾಮಗಾರಿ ಕೆಲಸವನ್ನು ಮಾಡಿಸ್ತಕ್ಕಂಥ ಇವರಿಗೆ ಸರಿಯಾದ ರೀತಿಯಲ್ಲಿ ನ್ಯಾಯ ಕೊಡಬೇಕಂತ ಅಧಿಕಾರಿಗಳಿಗೆ ಹೇಳ್ತೀವಿ.
ನಮ್ಮ ಹೆಸರು?
ರಂಗನಾಥ್ ಬುರಾಳ್.
ಮಾಡ್ಬೇಕು.
ಏನು ಕೆಲಸ ಮಾಡ್ತಿದ್ದಮ್ಮ ನೀನು
ಆಯಾ ಕೆಲಸ ಮಾಡ್ತಿದ್ವಿ ಸರ್.
ಇಲ್ಲಿ?
ಹಾಂ ಹಾಂ 30 ತಿಂಗಳಿಂದ.
ಎಷ್ಟು 30 ತಿಂಗಳಿಂದ ಯಾವುದೇ ರೀತಿಯ ಸಂಬಳ ಏನಾಗಿಲ್ಲ?
ಏನಿಲ್ಲ ರೀ ಸರ್.
ಏನಂತಾರಮ್ಮ ಅಧಿಕಾರಿಗಳು?
ಅಧಿಕಾರಿಗಳು ನಮ್ಗೇನು ಗಮನ ಇಟ್ಟಿದ್ದೇನಮ್ಮ ಅಂತ ಕೇಳ್ತಾರೆ ಸರ್.
ಹಾಂ ಹಾಂ ಮತ್ತು ನೀವು ಗಮನಕ್ಕಿರ್ಲಾರ್ದ ಹೆಂಗೆ ಕೆಲಸ ಮಾಡಿದ್ರಮ್ಮ? ಯಾರು ಹೇಳಿದ್ರು?
ಸರ್, ನಾವು ಮುಂದೆ ಆಗ್ಬೋದನ್ನಂತ ಭರವಸೆಲೇ ಮಾಡೀನಿ ಸರ್.
ಹಾಂ ಹಾಂ ಈಗ ಇಲಾಖೆ ಅಧಿಕಾರಿಗಳು ಭೇಟಿಯಾಗಿರಮ್ಮ?
ಭೇಟಿ ಆಗಿಲ್ಲ ರೀ ಸರ್ ನಾವು. ಆದ್ರೆ ಕೊಡೋದೇ ಐತಿ, ಕೊಟ್ಟು ಬಂದೀವಿ ರೀ ಸರ್.
ಹಾಂ, ಈಗ ಏನು ನಿಮ್ಗೆ ಅನ್ಯಾಯ ಯಾವ ರೀತಿ ಆಗ್ಯದಮ್ಮ?
3 ವರ್ಷ ಆತ್ರಿ ನಾ ಮಾಡೀನಿ ಸರ್. ಈಗ ನಮ್ಮನೆ ಕರ್ಕವಲ್ರಿ ಸರ್. ಅಲ್ಲೇ ಮಾಡಿದೆ, ಅಲ್ಲೇ ಇದು ಮಾಡ್ರಿ ಅಂತ ಸಂಬಳ ಸಮಿತಿಗೆ ತಗೊಂಡಿಲ್ಲ ರೀ ಸರ್.
ಹಾಂ ಹಾಂ
ನನ್ನ ಜೀವನ ಇದ್ರಾಗೆ ಆದ್ರಿ ಸರ್.
ಓಕೆ, ಈಗ ಬೇರೆದವ್ರನ್ನ ತಗೊಂಡ್ರಮ್ಮ?
ಹಾ, ಬೇರೆದವ್ರ ತಗೊಂಡ್ರಿ ಸರ್. ಆರ್ಡರ್ ಕಾಪಿ ತಗೊಂಡ ಬಂದಾಳ್ರಿ ಸರ್ ಒಮ್ಮಲೆ ಆಕಿ. ಈಗ ಹೋಗ್ಬಿಡ ಅಂತಾರ.
ಹ್ಞೂ ಹ್ಞೂ.
ನಾವ್ ಈಗ ಎಲ್ಲಿಗೆ ಹೋಗ್ಬೇಕ್ರಿ ಸರ್? ಅವಾಗ ಒಂದ್ಸಲ ಹೋಗಂತ ಹೇಳಿದ್ರೆ ನಾವ್ ಹೋಗೇ ಬಿಡ್ತಿದ್ನ ರೀ ಸರ್. ಸೂಪರ್ವೈಸರ್ ಬಂದಾರ, ಎಲ್ಲ ಬಂದಾರ್ರಿ.
ಈಗ
ಸೂಪರ್ವೈಸರ್ ಸಮ್ತಿ ಊಟ ಮೊದ್ಲು ಮಾಡಿ ಕೊಟ್ಟಿನ್ರಿ ನಾ ತಂದು. ಖಾನಾವಳಿ ಊಟ ಮೊದ್ಲು ಮಾಡಿ ತಂದು ಕೊಟ್ಟಿನಿ. ಅವತ್ತೇ ನೀವು ಹೋಗಂತ ಹೇಳಿದ್ರೆ ನಾನು ಹೋಗೇ ಬಿಡ್ತಿದ್ನ ರೀ ಸರ್. ನೀ ಮಾಡಮ್ಮ ನಿನಗೆ ಆತದ ಅಂತ ಹೇಳಿದವ್ರೆ ಅವ್ರೆ. ಈಗ ನನ್ ಪರಿಚಯನೇ ಇಲ್ಲ ಮಾತಾಡ್ತಾರ್ರಿ ಸರ್. ಏನ್ ಮಾಡ್ಬೇಕ್ರಿ ನಾ?
ಈಗ ಹೊಸ್ದಾಗಿ ಬಂದಾರಲ್ಲಮ್ಮ, ಈಗ ಅವ್ರಿಗೇನು ನೀವು ಮೆರಿಟ್ ಮೇಲೆ?
ಅವ್ರ ಮಾವ ನನಗ 50,000 ಪಿಸ್ಕೊಂಡನ್ರಿ ನನ್ ತಕ.
ಹಾಂ ಹಾಂ.
ಇಸ್ಕೊಂಡು ನಿನಗ್ ಮಾಡಿಸ್ಕೊಡ್ತೀನಿ ಅಂದತ್ನೆ ತಾನೆ. ಈಗೇನಂತಾನ, ನಿನ್ ಸೊಸಿನ ಸೇರ್ಸ ಇನ್ನೊಂದ್ ತಿಂಗಳ ತಡೆಯಮ್ಮ, ಟೀಚರ್ ರಿಟೈರ್ಮೆಂಟ್ ಆತದ, ಅದು ಇಡೀ ನನ್ ಸೊಸಿ ಟೀಚರ್ ಆತಾಳ, ನಿನಗೆ ಹೆಲ್ಪರ್ ಪೋಸ್ಟ್ ಕೊಡ್ತೀನಿ ಅಂತ ಹೇಳ್ತಾನ್ರಿ ಸರ್.